ಮಂಜುನಾಥ್ ಅವ್ರಿಗೆ, ಮಂಜುನಾಥ್ ಅವ್ರಿಗೆ, ಮಂಜುನಾಥ್ ಅವ್ರಿಗೆ, ಕುಮಾರಣ್ಣವ್ರಿಗೆ, ಕುಮಾರಣ್ಣವ್ರಿಗೆ, ದೇವೇಗೌಡರಿಗೆ, ದೇವೇಗೌಡರಿಗೆ, ಮಂಜುನಾಥ್ ಅವ್ರಿಗೆ, ಮಂಜುನಾಥ್ ಅವ್ರಿಗೆ, ಡಾಕ್ಟರ್ ಮಂಜುನಾಥ್ ಅವ್ರಿಗೆ, ಮೋದಿಜಿ ಅವ್ರಿಗೆ, ಮೋದಿಜಿ ಅವ್ರಿಗೆ, ಕುಮಾರಣ್ಣವ್ರಿಗೆ, ದೇವೇಗೌಡರಿಗೆ, ಡಾಕ್ಟರ್ ಮಂಜುನಾಥ ಗೌಡ್ರಿಗೆ, ಡಾಕ್ಟರ್ ಮಂಜುನಾಥ ಗೌಡ್ರಿಗೆ, ಕುಮಾರಣ್ಣವ್ರಿಗೆ, ದೇವೇಗೌಡರಿಗೆ.
ಜಯವಾಗ್ಲಿ, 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 ಮೋದಿ ಜಯವಾಗ್ಲಿ, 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 ಕುಮಾರಣ್ಣವ್ರಿಗೆ ಜಯವಾಗ್ಲಿ, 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 ಮಂಜಣ್ಣವ್ರಿಗೆ ಜಯವಾಗ್ಲಿ.
ತಿಂಗಳು ಜೂನ್ ನಾಲ್ಕರಂದು ಶುಭ ಮಂಗಳವಾರ ಲೋಕಸಭಾ ಚುನಾವಣೆಯ ಫಲಿತಾಂಶ ಬರ್ತಾ ಇದೆ. ಅದರಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳಾದಂತಹ ಬೆಂಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಹೃದಯವಂತ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು, ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕುಮಾರಣ್ಣನವರು ಸಹ ಇಬ್ಬರೂ ಸಹ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದು ಸಂಸದರಾಗಿ ಆಯ್ಕೆಯಾಗಿ ಪ್ರಧಾನಿ ಮೋದಿಜಿ ಸಂಪುಟದಲ್ಲಿ ಸಚಿವರಾಗಿ ಕೆಲಸ ಮಾಡೋ ಅವಕಾಶ ಕಲ್ಪಿಸಿಕೊಡೋ ತಾಯಿ ಅಂತ ತಾಯಿ ತಾಯಿ ಚಾಮುಂಡೇಶ್ವರಿ ದೇವಿಯಲ್ಲಿ ಇವತ್ತು ವಿಶೇಷವಾದಂಥ ಪೂಜೆ ಸಲ್ಲಿಸಿದ್ದೀವಿ. ನೂರೊಂದು ಈಡ್ಗಾಯಿ ಒಡೆದು ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರಾದ ಜಯಕುಮಾರ್ ಮತ್ತು ಸ್ನೇಹಿತರು ಉರುಳು ಸೇವೆ ಸಹ ಮಾಡಿದ್ದಾರೆ. ಇಡೀ ಭಾರತದಲ್ಲಿ ಎನ್ ಡಿ ಎ ಮೈತ್ರಿಕೂಟವು ನಾನ್ನೂರಕ್ಕೂ ಹೆಚ್ಚು ಸ್ಥಾನವನ್ನು ಗಳಿಸಿ ದೇಶದ ಪ್ರಧಾನಿಯಾಗಿ ಮೋದಿಜಿರವರು ಮೂರನೇ ಬಾರಿಗೆ ಪ್ರಮಾಣ ವಚನ ಸ್ವೀಕರಿಸಬೇಕು ಮತ್ತು ಅವರ ಸಚಿವ ಸಂಪುಟದಲ್ಲಿ ಹೃದಯವಂತ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಹಾಗೂ ಕುಮಾರಣ್ಣನವರು ಇರಬೇಕು ಅಂತ ಹೇಳಿ ತಾಯಿ ಚಾಮುಂಡೇಶ್ವರಿಯಲ್ಲಿ ಬೇಡ್ಕೊಂಡಿದ್ದೀವಿ.